ನಟ ಗಣೇಶ್ ಅವರ ಬಗ್ಗೆ ಬರ್ತಾರಂಥ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ನಟ ಗಣೇಶ್ ಅವರು ಚಿತ್ರರಂಗ ಕಂಡಂಥ ಮೇರು ನಾಯಕ ನಟ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ, ಸರ್ಕಸ್, ಚೆಲ್ಲಾಟ, ಮುಂಗಾರುಮಳೆ, ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಂಥ ಅತಿ ದೊಡ್ಡ ನಾಯಕ ನಟ. ಇನ್ನೂ ಅಂಥದ್ದು ಅತಿ ದೊಡ್ಡ ನಾಯಕ ನಟ ಆದಂಥ ಗಣೇಶ್ ಅವರು ನೋಡೋಕೆ ಹ್ಯಾಂಡ್ಸಮ್ ಆಗಿ ಕೂಡ ಇದ್ದರು. ಇನ್ನು ಅಷ್ಟೇ ಅಲ್ಲದೆ ಈಗ ಸದ್ಯ ಗಣೇಶ್ ಅವರಿಗೆ 49 ವರ್ಷ. ಇತ್ತೀಚೆಗೆ ಬಂದಂಥ ಕೃಷ್ಣ ಪ್ರಣಯ ಸಖಿ ಸಿನಿಮಾ ಒಂದು ಬಿಟ್ಟರೆ, ಅದು ತಕ್ಕ ಮಟ್ಟಿಗೆ ಯಶಸ್ಸು ಕಂಡಿದ್ದು ಬಿಟ್ಟರೆ ಬಾಕಿ ಬಂದು ಎಲ್ಲ ಸಿನಿಮಾಗಳು ಫ್ಲಾಪ್ ಆಯಿತು. ಇದಾದ ನಂತರ ಗಣೇಶ್ ಈಗ ಸ್ವಂತ ಉದ್ಯಮವನ್ನು ಕೂಡ ಮಾಡಿದ್ದಾರೆ. ಸಾಕಷ್ಟು ಜನ ಕೆಲಸನೂ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮತ್ತು ಅವ್ರದ್ದೇ ಆದಂಥ ಒಂದು ಪ್ರೊಡಕ್ಷನ್ ಹೌಸ್ ಕೂಡ ಈಗ ನಿರ್ಮಾಣ ಮಾಡಿದ್ದಾರೆ. ಇದರಡಿಯಲ್ಲಿ ಸಾಕಷ್ಟು ಸಾಕಷ್ಟು ವೆಬ್ ಸೀರೀಸ್ಗಳನ್ನು ಕೂಡ ಮಾಡ್ತಿದ್ದಾರೆ. ಮತ್ತು ಸಾಕಷ್ಟು ಸ್ಟುಡಿಯೋ ಅಂತ ಒಂದನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಹೀಗಾಗಿ ಚಿತ್ರರಂಗದಿಂದ ಈಗ ಸ್ವಲ್ಪ ಮಟ್ಟಿಗೆ ಅಂತರವನ್ನು ಕಾಯ್ದಿರಿಸಿಕೊಂಡು ಈಗ ನೆನಪಾಗಿ ಉಳಿದಿದ್ದಾರೆ ನಮ್ಮ ನಟ ಗಣೇಶರು. ಈಗ ಗಮನಿಸಿರ್ಬೋದು, ನಟ ಗಣೇಶರ ಸಿನಿಮಾ ಈಗಾಗಲೇ ಬಂದು 2-3 ವರ್ಷಗಳು ಕಳೀತಾನೆ ಬರ್ತಿದೆ. ಯಾವ ಯಾವ ಸಿನಿಮಾ ಈಗ ಮಾಡ್ತಿದ್ದಾರೆ, ಯಾವುದು ಈಗ ಟೇಕಪ್ಪಲ್ಲಿದೆ ಎಂಬುದನ್ನು ಕೂಡ ಎಲ್ಲೂ ಸಹ ಅವರು ಅಧಿಕೃತವಾಗಿ ಮಾಹಿತಿ ಕೊಟ್ಟಿಲ್ಲ. ಸದ್ಯ ಉದ್ಯಮದ ಕಡೆ ಸಾಕಷ್ಟು ಒಲವು ಕೊಟ್ಟಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರಂಥದ್ದು. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ.